Hi friends, welcome to my channel. ನನ್ನ ಜೊತೆ ನಿನ್ನ ಜೊತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಅಜಿತ್ ಅವ್ರ ಅತ್ತೆ ದೇವಯಾನಿನ ಅರೆಸ್ಟ್ ಮಾಡಿಸಿದಾಗ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಏ ಅಜಿತ್, ಏನೋ ಮಾಡ್ತಾ ಇದೆಯಾ, ನಿನಗೆ ಬುದ್ಧಿ ಇದೆಯಾ, ಯಾಕೋ ದೇವಯಾನಿ ಮೇಲೆ ಈ ರೀತಿ ಹೇಳ್ತಾ ಇದೆಯಾ ಅಂತ ಕೇಳಿದಾಗ, ಇಲ್ಲ ನಾನು ನಿಜನೇ ಹೇಳ್ತಾ ಇದ್ದೀನಿ ಅಂದಾಗ ಮನೆಯವ್ರು ಯಾರೂ ನಂಬಲ್ಲ. ಸುಮ್ಮನೆ ನೋಡು, ನೀನು ಏನೂ ಹೇಳಬೇಡ ಅಂತ ಹೇಳಿದಾಗ, ಇಲ್ಲ ನಾನು ನಿಜನೇ ಹೇಳ್ತಾ ಇದ್ದೀನಮ್ಮ, ನಿಮಗಷ್ಟೆಲ್ಲ ಅನುಮಾನ ಇದ್ದರೆ ನೋಡಿ, ಇವ್ರನ್ನ ಸಾಯ್ಸೋಕೆ ಹೋಗಿದ್ದೆ ದೇವಯಾನಿಯವರು, ಭೂಮಿನ ಸಾಯಿಸಬೇಕು ಅಂತ ಹೇಳಿ ಅವರೇ ನೀರಿಗೆ ತಳ್ಳಿದ್ದು ಅಂತ ಹೇಳಿದ ತಕ್ಷಣ ಈ ಕಡೆ ಎಲ್ಲರೂ ಶಾಕ್ ಆಗ್ತಾರೆ. ಇಲ್ಲ ನೀನು ಹೇಳಿದ್ದು ನಾವು ನಂಬಲ್ಲ ಅಂತ ಹೇಳಿ ಮನೆಯವರು ಅಂದಿದ್ದಕ್ಕೆ, ನೀನು ನಂಬಲೇಬೇಕು, ನನ್ನ ಹತ್ರ ಸಾಕ್ಷಿ ಇದೆ ಅಂತ ಹೇಳಿದಾಗ, ಏನು ಅಂತ ಸಾಕ್ಷಿ ಇರೋದು ನಿನ್ನ ಹತ್ರ ಅಂದಾಗ, ಬೇಕಾ CCTV footage ಕೊಡ್ತೀನಿ ನೋಡಿ, ಚೆಕ್ ಮಾಡಿ ನಿಮಗೆ ಗೊತ್ತಾಗತ್ತೆ ಅಂತ ಹೇಳಿ ಅಜಿತ್ ಹೇಳಿದಾಗ ಮನೆಯವರೆಲ್ಲ ಗಾಬರಿ ಆಗ್ತಾರೆ. ಈಗ ಗಾಬರಿ ಆದಾಗ ಮನೆಯವ್ರ ಮುಂದೆ ದೇವಯಾನಿ ಮುಖವಾಡ ಅಜಿತ್ತು ಬಯಲು ಮಾಡ್ತಾನೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. ಧನ್ಯವಾದಗಳು.